ನಮಸ್ಕಾರ ಸ್ನೇಹಿತರೆ, ನನ್ನ ಹತ್ರ ಯೂಟ್ಯೂಬ್ ಚಾನಲ್ ಮಾಡಿದವರು ಕ್ರೈಟೀರಿಯಾ ಕಂಪ್ಲೀಟ್ ಮಾಡಿದ ಮೇಲೆ ಚಾನಲ್ ಚೆಕ್ ಮಾಡಲಿಕ್ಕೆ ಅಂತ ಕೊಡ್ತಾರೆ, ಚಾನಲ್ ಚೆಕ್ ಮಾಡಿಸ್ಕೊಳ್ತಾರೆ. ಅಥವಾ ಮಾನಿಟೈಸೇಷನ್ ಮಾಡಬೇಕು ಅಂದರೆ ಸರ್ ಇದು ಆಗುತ್ತಾ ಇಲ್ಲ ಅಂತ ಕೆಲವೊಬ್ಬರು ಕೇಳ್ತಾರೆ, ಮಾಡಿಕೊಡ್ತಾರೆ. ಸೊ ಅಂಥದ್ದೇ ನನ್ನ ಹತ್ರ ಒಂದು ಚಾನಲ್ ಬಂದಿದೆ. ಮಾನಿಟೈಸೇಷನ್ ಮಾಡೋಕ್ಕಿಂತ ಮುಂಚೆ ನನ್ನ ಹತ್ರ ಅವ್ರು ಬಂದಿದ್ದರು. ಆಮೇಲೆ ಮಾನಿಟೈಸೇಷನ್ ಮಾಡಿಕೊಡಿ ಅಂತ ಕೂಡ ನನ್ನ ಹತ್ರ ಕೇಳಿಕೊಂಡಿದ್ರು. ಸೊ ಅವ್ರ ಚಾನಲ್ ನನಗೆ ಕೊಟ್ಟ ಮೇಲೆ ನಾನು ಚಾನಲ್ ಚೆಕ್ ಮಾಡಿದೆ. ಚಾನಲ್ ಚೆಕ್ ಮಾಡಿದರೆ ಸ್ನೇಹಿತರೆ, ಅದರಲ್ಲಿ Reused Content ಇದೆ. ಮಾಮೂಲಿ ನಾನು ಏನು ತಮ್ನೇಲ್ ಹಾಕಿದ್ದೀನಿ, ರಂಗೋಲಿ ಚಾನಲ್ Monetize ಆಗಲ್ಲ ಅಂತ ಹೇಳಿ. ಸೊ ಯಾಕಾಗಲ್ಲ ಅನ್ನೋದು ರೀಸನ್ ನಿಮ್ಗೆ ಹೇಳ್ಕೊಡ್ತೀನಿ. ನೋಡಿ ಸ್ನೇಹಿತರೆ, ನೀವು ವಿಡಿಯೋ ಮಾಡ್ತಿದ್ದೀರಾ ಅಂದರೆ ರಂಗೋಲಿ ಚಾನಲ್ ಮಾಡ್ತಿದ್ದೀರಾ, ನೀವು ಅದರಲ್ಲಿ ವಾಯ್ಸ್ ಓವರು ಕೊಡಲ್ಲ, ಏನಿಲ್ಲ. ಜಸ್ಟ್ ನೀವು ರಂಗೋಲಿ ಹಾಕ್ತಿರೋದು ಮಾತ್ರ ವಿಡಿಯೋ ಶೂಟ್ ಮಾಡಿ ಮ್ಯೂಸಿಕ್ ಹಾಕ್ಬಿಡ್ತೀರಾ. ಸೊ ಮ್ಯೂಸಿಕ್ ಹಾಕಬೇಕಾದ್ರೆ ಫ್ರೀ ಮ್ಯೂಸಿಕ್ ಆಡಿಯೋ ಲೈಬ್ರರಿಯಿಂದ, ಯೂಟ್ಯೂಬ್ ಆಡಿಯೋ ಲೈಬ್ರರಿಯಿಂದ ಯೂಸ್ ಮಾಡಿ. ಅದು ಬಿಟ್ಟು ಬೇರೆ ಪ್ಲ್ಯಾಟ್ಫಾರ್ಮಿಂದ ನೀವು ಆಡಿಯೋನ ಡೌನ್ಲೋಡ್ ಮಾಡಿಕೊಂಡು, ಮ್ಯೂಸಿಕನ್ನು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ವಿಡಿಯೋದಲ್ಲಿ ಬಳಸ್ತೀರಾ. ಸೊ ಇದರಿಂದ ಪ್ರಾಬ್ಲಮ್ ಆಗುತ್ತೆ. ಇನ್ನು ಡೌನ್ಲೋಡ್ ಮಾಡಿದ ಮ್ಯೂಸಿಕ್ಕನ್ನೇ ಮೇಲಿನ ಮೇಲೆ ಯೂಸ್ ಮಾಡೋದು, ಎಲ್ಲ ವಿಡಿಯೋದಲ್ಲಿ ಸೇಮ್ ಮ್ಯೂಸಿಕ್ ಹಾಕ್ಬಿಡೋದು. ಸೊ ಈ ರೀತಿ ಮಾಡೋದ್ರಿಂದ ರಿಪೀಟೇಟಿವ್ Reused Content ಬರುತ್ತೆ ನಿಮಗೆ. ಸೊ ಇದರಿಂದ ಚಾನಲ್ Monetize ಆಗಲ್ಲ. ಓಕೆ, ಇನ್ನು ನಿಮ್ಗೆ ಗೊತ್ತಾಗ್ತಾ ಇಲ್ಲ ಅಂದರೆ ನೀವು ನನ್ನನ್ನು ಸಂಪರ್ಕಿಸ್ಬೋದು. ಸ್ವಲ್ಪ ಚಾರ್ಜ್ ತೊಗೊಂಡು ನಾನು ಚೆಕ್ ಮಾಡ್ತೀನಿ. ಇನ್ನು ಅಪ್ಲೈ ಮಾಡಬೇಕು ಅಂದರೆ ಅದಕ್ಕೂ ಬೇರೆ ಚಾರ್ಜ್ ನಾನು ಮಾಡ್ತೀನಿ, ಮಾನಿಟೈಸೇಷನ್ ಅಪ್ಲೈ ಮಾಡಿಕೊಡೋಕ್ಕೆ. ಯಾಕಂದರೆ ಒಂದು ಸ್ವಲ್ಪ ಪ್ರಾಬ್ಲಮ್ ಇರುತ್ತೆ, ಅದೆಲ್ಲ ಎಡಿಟ್ ಮಾಡಿ ಎಲ್ಲ ಸರಿ ಮಾಡಿ ಕೊಡಬೇಕು ಅಂದರೆ ಒಂದು ಸ್ವಲ್ಪ ಟೈಮ್ ಹೋಗುತ್ತೆ. ಅದಕ್ಕಾಗಿ ನಾನು ಚಾರ್ಜ್ ಮಾಡ್ತೀನಿ. ಸೊ ಇವ್ರು ನನ್ನ ಕಾಂಟ್ಯಾಕ್ಟ್ ಮಾಡಿದ್ದು ಹೇಗೆ ಅಂದರೆ, ನಾನು ನಿನ್ನೆ ಒಂದು ಲೈವ್ ಮಾಡಿದ್ದೆ. ಲೈವಲ್ಲಿ ನಾನು ಒಂದು ಸ್ವಲ್ಪ ಡೀಟೇಲಾಗಿ ಹೇಳ್ಕೊಂಡು ಅದರಲ್ಲಿ ನಂಬರ್ ಕೊಟ್ಟಿದ್ದೆ. ನಂಬರ್ ಕೊಟ್ಟಿರೋದ್ರಿಂದ ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ, ಸರ್ ಈ ರೀತಿ ನಂದು ಮಾನಿಟೈಸೇಷನ್ ಬಂದಿದೆ, ಒಂದು ಸ್ವಲ್ಪ ಮಾನಿಟೈಸೇಷನ್ ಮಾಡಿ ಚೆಕ್ ಮಾಡಿ ಅಂತ ಹೇಳಿದರು. ಸೊ ನಾನು ಚೆಕ್ ಮಾಡಿದರೆ ಅದರಲ್ಲಿ ಟೈಟಲಲ್ಲಿ ಪ್ರಾಬ್ಲಮ್ ಇತ್ತು. ಟೈಟಲಲ್ಲಿಯೂ ಪ್ರಾಬ್ಲಮ್ ಇದ್ದರೆ ಸ್ನೇಹಿತರೆ ಚಾನಲ್ Monetize ಆಗಲ್ಲ, ನೆನ್ಪಿಡಿ. ಟೈಟಲಲ್ಲಿ ಪ್ರಾಬ್ಲಮ್ ಇತ್ತು, ಆಮೇಲೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ರಾಬ್ಲಮ್ ಇತ್ತು, ಆಮೇಲೆ ವಿಡಿಯೋದಲ್ಲಿ ಪ್ರಾಬ್ಲಮ್ ಇತ್ತು. ಸೊ ನಾನು ಫಸ್ಟ್ ಚೆಕ್ ಮಾಡಿದೆ. ಚೆಕ್ ಮಾಡಿದ ಮೇಲೆ ಮೇಡಮ್ ಈ ರೀತಿ ನಿಮ್ಮ ಚಾನಲ್ ಮೇಲೆ ಪ್ರಾಬ್ಲಮ್ ಇದೆ, Reused Content ಬರುತ್ತೆ ನಾವು ಅಪ್ಲೈ ಮಾಡಿದರೆ. ಸೊ ಅದಕ್ಕೆ ನಾವು ಮೊದಲು ಎಡಿಟ್ ಮಾಡಬೇಕು, ಸ್ವಲ್ಪ ನೀವು ಎಡಿಟ್ ಮಾಡಿ, ಸ್ವಲ್ಪ ನಾನು ಎಡಿಟ್ ಮಾಡಿಕೊಡ್ತೀನಿ, ಸರಿ ಮಾಡ್ಕೊಂಡು ಅಪ್ಲೈ ಮಾಡೋಣ ಅಂತ ಅವ್ರಿಗೆ ಹೇಳಿದ್ದೆ. ಸೊ ಅವ್ರಿಗೇನು ನಾನು ಕೆಲಸ ಕೊಟ್ಟಿದ್ದೆ, ಅವ್ರು ಕ್ಲಿಯರ್ ಮಾಡಿದ್ದಾರೆ. ಈಗ ನಾನು ಒಂದು ಸ್ವಲ್ಪ ವಿಡಿಯೋ ಎಡಿಟ್ ಮಾಡಬೇಕು, ಮ್ಯೂಸಿಕ್ ಎಲ್ಲ ತೆಗೆದು ಬಿಟ್ಟು ಅದರಲ್ಲಿ ಹಾಕಿರೋ ರಿಪೀಟ್ ಮ್ಯೂಸಿಕನ್ನು ನೋಡಿಕೊಂಡೆಲ್ಲ ಇರೇಸ್ ಮಾಡಿ ಬೇರೆ ಮ್ಯೂಸಿಕ್ ಹಾಕಿ ಅದನ್ನು ಎಡಿಟ್ ಮಾಡಿ ನಾವು ಅಪ್ಲೈ ಮಾಡಬೇಕಾಗಿದೆ. ಸೊ ಆ ಚಾನಲ್ ನಾನು ಇಲ್ಲಿ ತೋರಿಸ್ತೀನಿ. ನಿಮಗೇನಾದರೂ ಈ ರೀತಿ ಸಮಸ್ಯೆ ಇತ್ತು ಅಂದರೆ ಸ್ನೇಹಿತರೆ, ಸ್ಕ್ರೀನ್ ಮೇಲೆ ನಂಬರ್ ಇದೆ ನೋಡಿ, ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿಕೊಂಡು ನೀವು ನನ್ನನ್ನು ಸಂಪರ್ಕಿಸಿ ನಿಮ್ಮ ಕೆಲಸ ಮಾಡ್ಕೋಬೋದು. ಬಟ್ ಚಾರ್ಜ್ ಇದೆ, ಚಾರ್ಜ್ ಇಲ್ಲಾರ್ದೆ ಯಾವುದೇ ಕೆಲಸ ಆಗಲ್ಲ, ನೆನಪಿಡಿ. ಸೊ ಇಲ್ಲಿ ನಾನು ಚಾನಲ್ ಓಪನ್ ಮಾಡ್ತೀನಿ.
ಚಾನಲ್ ನೇಮ್ ನಾನು ತೋರಿಸಲ್ಲ, ಅವರಿಗೆ ನಾನು ಕೇಳಿಲ್ಲ, ಹಾಗಾಗಿ ಚಾನಲ್ ನೇಮ್ ತೋರಿಸ್ತಾ ಇಲ್ಲ. ಇಲ್ಲಿ ನೋಡ್ಬೋದು, ಈ ಚಾನಲ್ ಇದೆ. ಈ ಚಾನಲ್ ಮೇಲೆ ನೀವು ನೋಡಿದರೆ ಯಾವುದೇ ರೀತಿಯಿಂದ ಇಶ್ಯೂ ಕಾಣಲ್ಲ. ನೋಡಿದರೆ ಯಾವುದೇ ರೀತಿಯಿಂದ ಇದರಲ್ಲಿ ಇಶ್ಯೂ ಕಾಣಲ್ಲ. ಬಟ್ ಇದರಲ್ಲಿ Reused Content ಇಶ್ಯೂ ಇದೆ. ರಂಗೋಲಿ ಚಾನಲ್ ಇದೆ, ಅದರಲ್ಲಿ ಏನು ರಿಯೂಸ್ ಬರುತ್ತೆ ಅಂತ ಕೇಳ್ಬೋದು. ಬಟ್ ಮ್ಯೂಸಿಕ್ ಹಾಕಿದ್ದಾರೆ, ಮ್ಯೂಸಿಕ್ ಮೇಲಿನ ಮೇಲೆ ಒಂದೇ ಮ್ಯೂಸಿಕನ್ನು ಎಲ್ಲ ವೀಡಿಯೋದಲ್ಲಿ ಯೂಸ್ ಮಾಡಿದ್ದಾರೆ, ಮ್ಯಾಕ್ಸಿಮಮ್ ವೀಡಿಯೋದಲ್ಲಿ ಯೂಸ್ ಮಾಡಿದ್ದಾರೆ. ಸೊ ಶಾರ್ಟ್ಸಲ್ಲೂ ಅದೇ ಪ್ರಾಬ್ಲಮ್ ಇದೆ, ಆಮೇಲೆ ಇದರಲ್ಲೂ ಲಾಂಗ್ ವೀಡಿಯೋದಲ್ಲೂ ಸೇಮ್ ಪ್ರಾಬ್ಲಮ್ ಇದೆ. ಸೊ ಶಾರ್ಟ್ಸಲ್ಲಿ ಏನು ನಾನು ಸರಿ ಮಾಡ್ತೀನಿ, ಲಾಂಗ್ ವೀಡಿಯೋದಲ್ಲಿ ಎಡಿಟ್ ಮಾಡಬೇಕಾಗಿದೆ, ಕಂಪ್ಲೀಟಾಗಿ ಎಡಿಟ್ ಮಾಡಬೇಕಾಗಿದೆ. ಸೊ ನಾನು ಹೇಳೋದೇನು ಅಂದರೆ, ನೀವು ಈ ರೀತಿ ಏನಾದರೂ ಚಾನಲ್ ಮಾಡಿದರೆ ಸೇಮ್ ಮ್ಯೂಸಿಕ್ ಬಳಸಬೇಡಿ. ಸೇಮ್ ಮ್ಯೂಸಿಕ್ ನೀವು ನಿಮ್ಮ ಚಾನಲ್ ಮೇಲೆ, ವಿಡಿಯೋದ ಮೇಲೆ ಹಾಕ್ತಾ ಹೋದರೆ Reused Content ಪ್ರಾಬ್ಲಮ್ ಬರುತ್ತೆ. ಗೊತ್ತಾಗ್ತಾ ಇಲ್ಲ ಏನು ಮಾಡಿದ್ದೀರಾ ಅಂತ ಅನಿಸ್ತಿತ್ತು ಅಂದರೆ ನನ್ನನ್ನು ಒಮ್ಮೆ ಸಂಪರ್ಕಿಸಿ, ಚಾನಲ್ ಚೆಕ್ ಮಾಡಿಸ್ಕೊಳ್ಳಿ. ಚಾನಲ್ ಚೆಕ್ ಮಾಡಲಿಕ್ಕೆ 159 ನಾನು ಚಾರ್ಜ್ ಮಾಡ್ತಿದ್ದೀನಿ. ಸೊ ಚಾರ್ಜ್ ಕೊಟ್ಟು ನೀವು ನಿಮ್ಮ ಚಾನಲನ್ನು ಚೆಕ್ ಮಾಡಿಸ್ಕೋಬೋದು. ಆಮೇಲೆ ಮಾನಿಟೈಸೇಷನ್ಗೆ ಏನಾದರೂ ಅಪ್ಲೈ ಮಾಡೋದಿದೆ, ನಿಮ್ಗೆ ಗೊತ್ತಾಗ್ತಾ ಇಲ್ಲ, ಮಾಡಿ ಕೊಡಿ ಅಂತ ಅಂದರೆ ನಾನು ಅದು ಕೂಡ ಮಾಡಿ ಕೊಡ್ತಾ ಇರ್ತೀನಿ. ನಂಬರ್ ಸ್ಕ್ರೀನ್ ಮೇಲಿದೆ, ಕಾಂಟ್ಯಾಕ್ಟ್ ಮಾಡಿ. ಸೊ ಈ ರೀತಿ ಚಾನಲ್ ಮೇಲೆ ರಂಗೋಲಿ ಚಾನಲ್ ಮಾಡ್ತಿದ್ರೆ ವಾಯ್ಸ್ ಓವರ್ ಕೊಡ್ತಾ ಇದ್ರೆ, ರಂಗೋಲಿ ಅಂತ ಇಲ್ಲ, ಯಾವುದೇ ಚಾನಲ್ ಮಾಡಿ ನೀವು ವಾಯ್ಸ್ ಓವರ್ ಕೊಡ್ತಾ ಇಲ್ಲ, ಏನೂ ಕೊಡ್ತಾ ಇಲ್ಲ, ಜಸ್ಟ್ ನೀವು ಮಾಡ್ತಿರೋದು ಅಷ್ಟೇ ಕಾಣುತ್ತೆ, ಅದರಲ್ಲಿ ಮ್ಯೂಸಿಕ್ ಹಾಕಿ ಬಿಟ್ಬಿಡ್ತೀರಾ. ಸೊ ಮ್ಯೂಸಿಕ್ ಹಾಕೋದ್ರಲ್ಲೇ ಜಾಣತನ ಇದೆ. ಸೊ ಅದನ್ನು ನೀವು ಸರಿಯಾಗಿ ನೋಡಿಕೊಂಡು ಸ್ವಲ್ಪ ಕೇರ್ ತೊಗೊಂಡು ಕೆಲಸ ಮಾಡಿ, ಮಾನಿಟೈಸೇಷನ್ ಆಗುತ್ತೆ. ಸೊ ಇದಕ್ಕೆ ನಾನು ಎಡಿಟ್ ಮಾಡ್ತಾ ಇದ್ದೀನಿ. ಈ ಎಡಿಟ್ ಮಾಡಿ ನಾನು ಅಪ್ಲೈ ಮಾಡಿ ಇವರಿಗೆ ಮಾನಿಟೈಸ್ ಮಾಡಿ ಕೊಡ್ತಾ ಇದ್ದೀನಿ. ಸೊ ಆಗುತ್ತೆ. ಸೊ ಹೇಗೆ ಮಾಡೋದು ಅನ್ನೋದು ಮಾಡಿ ನಾನು ಅದೆಲ್ಲ ಸರಿ ಮಾಡಿ ಇದನ್ನು ಮಾನಿಟೈಸೇಷನ್ ಮಾಡಿಕೊಡ್ತೀನಿ. ಸೊ ನೀವು ಏನಾದರೂ ಈ ರೀತಿ ಮಾಡಿದ್ದೀರಾ, ಒಮ್ಮೆ ಚೆಕ್ ಮಾಡಿ. ನಿಮ್ಮ ರಂಗೋಲಿ ಚಾನಲ್ ಇದೆ, ರಂಗೋಲಿ ಚಾನಲ್ ಮೇಲೆ ಈ ರೀತಿ ಏನಾದರೂ ಕೆಲಸ ಮಾಡ್ತಿದ್ದೀರಾ, ಮುಖ ತೋರಿಸಲ್ಲ, ಅಲ್ಲಿ ಬರೀ ನೀವು ಅಲ್ಲಿ ರಂಗೋಲಿ ಹಾಕ್ತಿರೋದು ಮಾತ್ರ ಕಾಣ್ತಾ ಇರುತ್ತೆ. ಅಥವಾ ಇಲ್ಲಿ ರಂಗೋಲಿ ಆರ್ಟ್ ಇದೆ, ಇವರು ಆರ್ಟ್ ಬಿಡಿಸ್ತಾರೆ, ಒಂದು ಚುಕ್ಕೆ ಇಟ್ಟು ಬಿಟ್ಟು ಅದನ್ನು ಜೋಡಿಸಿ ಅದಕ್ಕೆ ಪೆನ್ಸಿಲಿಂದ ಕಲರ್ ಮಾಡಿ ಈ ರೀತಿ ಎಲ್ಲ ಇವರು ಮಾಡ್ತಿರ್ತಾರೆ. ಸೊ ಇದರಿಂದ ಚಾನಲ್ ಬೇಗ ಹಾಕಿರೋದೇ ಒಂದು 60 ವಿಡಿಯೋ ಮಾತ್ರ ಹಾಕಿದ್ದಾರೆ ಸ್ನೇಹಿತರೆ ಇವರು. 60 ವಿಡಿಯೋಸಲ್ಲೇ ಈ 60 ವಿಡಿಯೋ ಮಾತ್ರ ಇದೆ. 60 ವಿಡಿಯೋದಲ್ಲೇ ಇವ್ರ ಚಾನಲ್ಗೆ ಕ್ರೈಟೇರಿಯಾ ಕಂಪ್ಲೀಟ್ ಆಗಿದೆ. ಸೊ ಇಲ್ಲಿ ನೋಡ್ಬೋದು, ಅರ್ನ್ ಸೆಕ್ಷನಲ್ಲಿ ನಾನು ತೋರಿಸ್ತೀನಿ ನಿಮಗೆ. ಅರ್ನ್ ಸೆಕ್ಷನಲ್ಲಿ ಸ್ಟೆಪ್ 1 ಡನ್ ಆಗಿದೆ. ನಿನ್ನೆ ನಾನು ಅಪ್ಲೈ ಮಾಡಲಿಕ್ಕೆ ಹೋದೆ, ಆಮೇಲೆ ಯಾಕೋ ನಂಗೆ ಡೌಟ್ ಬಂತು, ಒಂದು ಸ್ವಲ್ಪ ಇನ್ನೊಮ್ಮೆ ಕಂಟೆಂಟ್ ಚೆಕ್ ಮಾಡೋಣ ಅಂತ ಚೆಕ್ ಮಾಡಿದರೆ ಪ್ರಾಬ್ಲಮ್ ಇತ್ತು. ಹಾಗಾಗಿ ನಿನ್ನೆ ನಾನು ಒಂದೇ ಸ್ಟೆಪ್ನ ಕಂಪ್ಲೀಟ್ ಮಾಡಿ ಮೆಕ್ಕಿದ್ದು ಒಂದು ಸ್ವಲ್ಪ ಸ್ಟಾಪ್ ಮಾಡಿಬಿಟ್ಟೆ. ಯಾಕಂದರೆ ಕಂಟೆಂಟಲ್ಲಿ ಇಶ್ಯೂ ಇದೆ, ಇದನ್ನು ಸರಿ ಮಾಡ್ಕೊಂಡ್ಮೇಲೆ ನಾವು ಅಪ್ಲೈ ಮಾಡೋಣ ಅಂತ ಈ ರೀತಿ ನಾನು ಮಾಡಿದೆ. ಬರೀ 60 ವಿಡಿಯೋದಲ್ಲಿ, 60 ವಿಡಿಯೋದಲ್ಲಿ ಕ್ರೈಟೀರಿಯಾ ಕಂಪ್ಲೀಟ್ ಆಗಿದೆ. ಸೊ ನೀವು ನೋಡ್ಬೋದು, ರಂಗೋಲಿ ಚಾನಲ್ ಕೂಡ ನಾವು ಮಾಡ್ಬೋದು, ಮಾಡಿ ಮಾನಿಟೈಸ್ ಮಾಡ್ಕೋಬೋದು. 60 ವಿಡಿಯೋಸ್, 60 ಮಾತ್ರ ವಿಡಿಯೋಸ್ ಇದೆ. 60 ವಿಡಿಯೋದಲ್ಲೇ ಇವ್ರ ಚಾನಲ್ ಮೇಲೆ ಸಬ್ಸ್ಕ್ರೈಬರ್ಸು ಆಗಿದ್ದಾರೆ, ಆಮೇಲೆ ವಾಚ್ ಅವರ್ ಕೂಡ ಕಂಪ್ಲೀಟ್ ಆಗಿದೆ. ಸೊ ಈ ರೀತಿ ನೀವು ಮಾಡ್ಬೋದು. ರಂಗೋಲಿ ಚಾನಲ್ ಕೂಡ ಈ ರೀತಿ ಮಾಡಲಿಕ್ಕೆ ಅವಕಾಶ ಇದೆ, ಮಾಡಿ ಸ್ನೇಹಿತರೆ.
ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಏನಾದರೂ ಸಮಸ್ಯೆ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲದಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡಿ, ಆಲ್ ಸೆಲೆಕ್ಟ್ ಮಾಡಿ. ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ. ಮತ್ತೆ ಭೇಟಿಯಾಗೋಣ ಒಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಸ್ನೇಹಿತರೆ ನಮಸ್ಕಾರ.